Hello, hi dears, welcome back to my YouTube channel. So ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ತಂದೆ ತಾಯಿ ಹೋದ್ಮೇಲೆ ಸಿಂಧು ಸ್ವಲ್ಪ ಸುಮ್ಮನಾಗಿದ್ದನ್ನು ಕಂಡು ರಶ್ಮಿ ಅವಳ ಹತ್ರ ಬಂದು, ಅದಕ್ಕೆ ಅಪ್ಪ ಅಮ್ಮ ಹೋದರು ಅಂತ ಬೇಜಾರು ಮಾಡ್ಕೋಬೇಡಿ. ಇವತ್ತು ರಾತ್ರಿ ನಾನು ನಿಮ್ಮ ಜೊತೆ ಮಲಗ್ತೀನಿ. ನಾವಿಬ್ಬರು ಸೇರಿ ಅಣ್ಣನ ಬಗ್ಗೆ ಚಾಡಿ ಹೇಳೋಣ, ಸರಿನಾ ಅಂತ ಕಣ್ಣು ಹೊಡೆದ್ಲು. ಸಿಂಧುಗೆ ರಶ್ಮಿ ಪ್ರೀತಿ ಕಂಡು ಮನಸ್ಸು ಹಗುರವಾಯಿತು. ಒಬ್ಬ ಒಳ್ಳೆ ನಾದ್ನಿ ಸಿಕ್ಕರೆ ಅದು ಒಡ ಹುಟ್ಟಿದ ತಂಗಿಗಿಂತಲೂ ಮಿಗಿಲು ಎಂಬುದು ಸಿಂಧುಗೆ ಅರ್ಥವಾಯಿತು. ಮನೆಯಲ್ಲಿ ಒಬ್ಳು ತುಂಟು ಹುಡುಗಿ ಇದ್ದರೆ ಎಂತಹ ದುಃಖದ ಕ್ಷಣವೂ ನಗುವಿನ ಕ್ಷಣವಾಗಿ ಬದಲಾಗುತ್ತೆ. ರಾಘವ ಮತ್ತು ಸಿಂಧುವಿನ ಈ ಸುಂದರ ಸಂಸಾರಕ್ಕೆ ಈಗ ರಶ್ಮಿಯ ರೂಪದಲ್ಲಿ ಒಂದು ದೊಡ್ಡ ಬಲ ಸಿಕ್ಕಿದೆ. ಮತ್ತೆ ಸಿಂಧು ಈಗ ಬದುಕಿನ ವಾಸ್ತವವನ್ನು ಅರಿತುಕೊಂಡಿದ್ದಾರೆ. ಒಂದು ರಾತ್ರಿ ಮನೆ ಮಂದಿ ಎಲ್ಲ ನಿದ್ರಿಸಿದ ಮೇಲೆ ಗ್ಯಾಲರಿಯಲ್ಲಿದ್ದು ತಣ್ಣನೆ ಗಾಳಿಯನ್ನು ಸವಿಯುತ್ತಾ ತಮ್ಮ ಭವಿಷ್ಯದ ಕನಸುಗಳನ್ನ ಹಂಚ್ಕೊಂಡ್ರು. ಈ ಮಾತುಕತೆ ಕೇವಲ ಆಸೆಗಳಲ್ಲ, ಅವರಿಬ್ಬರ ಬದುಕಿನ ಗುರಿಯಾಗಿತ್ತು. ಆಕಾಶದಲ್ಲಿ ಚಂದಿರ ನಗ್ತಿದ್ದ. ಬೀದಿ ದೀಪದ ಮಂದ ಬೆಳಕಿನಲ್ಲಿ ರಾಘವ ಮತ್ತೆ ಸಿಂಧು ಒಬ್ಬರ ಕೈಯನ್ನ ಮತ್ತೊಬ್ರು ಹಿಡಿದು ಮೌನವಾಗಿ ನಿಂತಿದ್ರು. ರಾಘವ ಮೊದಲು ಮೌನ ಮುರಿದ. ಸಿಂಧು, ಈ ಬಾಡಿಗೆ ಮನೆ ನಮಗೆ ತುಂಬ ಕೊಟ್ಟಿದೆ. ಆದರೆ ನನಗೊಂದು ಆಸೆ ಇದೆ. ಇನ್ನು 5 ವರ್ಷದಲ್ಲಿ ಬೆಂಗಳೂರಿನಲ್ಲಿ ಒಂದು ಪುಟ್ಟದಾದರೂ ನಮಗಂತಲೇ ಸ್ವಂತ ಮನೆ ಇರಬೇಕು. ಅಲ್ಲಿ ಅಪ್ಪ ಅಮ್ಮನಿಗೆ ಒಂದು ದೊಡ್ಡ ರೂಮ್ ಇರಬೇಕು. ಅಲ್ಲಿ ಅಮ್ಮನಿಗೆ ಇಷ್ಟವಾದ ಹೂವಿನ ಗಿಡಗಳನ್ನ ಬೆಳೆಸೋದಕ್ಕೆ ಒಂದು ಸಣ್ಣ ಜಾಗವಿರಬೇಕು ಅಂತ ರಾಘವ ದೂರದ ಆಕಾಶನ ತೋರಿಸ್ತಾ ಹೇಳ್ದ. ಸಿಂಧು ನಗ್ತಾ ಅಂದ್ಲು, ನಿಮ್ಮ ಕನಸು ನನ್ಸಾಗೋಕೆ ನಾನು ಸಾಥ್ ಕೊಡ್ತೀನಿ ರಾಘವ್. ಆಫೀಸ್ನಲ್ಲಿ ಮುಂದಿನ ವರ್ಷ ಪ್ರಮೋಷನ್ ಸಿಕ್ಕರೆ ನಮ್ಮ ಉಳಿತಾಯ ಜಾಸ್ತಿ ಆಗುತ್ತೆ. ಜೊತೆಗೆ ರಶ್ಮಿ ಓದಿ ಮುಗಿಸಿ ಅವಳ ಕಾಲ ಮೇಲೆ ಅವಳು ನಿಲ್ಲಬೇಕು. ಅವಳ ಮದುವೆಯನ್ನು ನಾವು ಅದ್ಧೂರಿಯಾಗಿ ಮಾಡಬೇಕು. ಇದು ನನ್ನ ಮೊದಲ ಕನಸು. ನಿಮ್ಮ ಕನಸು ನನಸಾಗೋಕೆ ನಾನು ಸಾಥ್ ಕೊಡ್ತೀನಿ ರಾಘವ್. ಆಫೀಸ್ನಲ್ಲಿ ಮುಂದಿನ ವರ್ಷ ಪ್ರಮೋಷನ್ ಸಿಕ್ಕರೆ ನಮ್ಮ ಉಳಿತಾಯ ಜಾಸ್ತಿ ಆಗುತ್ತೆ. ಜೊತೆಗೆ ರಶ್ಮಿ ಓದಿ ಮುಗಿಸಿ ಅವಳ ಕಾಲ ಮೇಲೆ ಅವಳು ನಿಲ್ಲಬೇಕು. ಅವಳ ಮದುವೆನ ನಾವು ಅದ್ಧೂರಿಯಾಗಿ ಮಾಡಬೇಕು. ಇದು ನನ್ನ ಮೊದಲ ಕನಸು. ರಾಘವ ಭಾವುಕನಾಗಿ ಹೇಳ್ದ. ಅಪ್ಪನಿಗೆ ಇಡೀ ಭಾರತದ ಪ್ರಮುಖ ದೇವಸ್ಥಾನಗಳನ್ನ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಸಂಸಾರದ ಜವಾಬ್ದಾರಿಯಲ್ಲಿ ಅವರು ಅದನ್ನು ಮರೆತು ಬಿಟ್ರು. ನಾವು ಸಾಲ ತೀರಿಸಿದ ಮೇಲೆ ಮೊದಲ ಕೆಲಸ ಅಂದರೆ ಅವರನ್ನು ಕಾಶಿ ರಾಮೇಶ್ವರಕ್ಕೆ ಕರ್ಕೊಂಡು ಹೋಗೋಣ ಎಂದು ಮೆಲ್ಲಗೆ ರಾಘವನ ಹೆಗಲ ಮೇಲೆ ತಲೆ ಇಟ್ಟು, ಕನಸುಗಳು ದೊಡ್ಡದಾಗಿರಲಿ ರಾಘವ್, ಆದರೆ ಆ ಕನಸುಗಳ ಬೆನ್ನಟ್ಟುವಾಗ ನಾವಿಬ್ಬರು ಒಬ್ರಿಗೊಬ್ರು ಕೊಡೋ ಈ ಸಮಯವನ್ನು ಕಳ್ಕೋಬಾರ್ದು. ನಾವು ಎಷ್ಟೇ ಬೆಳೆದ್ರೂ ಇದೇ ರೀತಿ ಸಂಜೆ ಕಾಫಿ ಕುಡಿತಾ ಹರಟೆ ಹೊಡೆಯೋ ಆಪ್ತತೆ ನಮ್ಮ ನಡುವೆ ಇರಲಿ ಅಂದ್ಲು. ರಾಘವ ಸಿಂಧುವಿನ ಕಿವಿಯಲ್ಲಿ ಪಿಸ್ಕುಟ್ದ, ಇನ್ನೊಂದು ಸೀಕ್ರೆಟ್ ಕನಸಿದೆ. ನಾವಿಬ್ಬರೇ ಯಾವುದಾದ್ರೂ ಹಚ್ಚ ಹಸಿರಿನಿಂದ ಕೂಡಿದ ಜಾಗಕ್ಕೆ, ಅಂದರೆ ಮಲೆನಾಡಿನ ಕಡೆ ಒಂದು ವಾರ ಟ್ರಿಪ್ ಹೋಗಬೇಕು. ಅಲ್ಲಿ ಮೊಬೈಲ್ ಇಲ್ಲದೆ ಕೇವಲ ನಾವು ಮತ್ತೆ ಪ್ರಕೃತಿ ಇರಬೇಕು. ರಾತ್ರಿ ಇಬ್ಬರು ಕಂಡ ಕನಸುಗಳಲ್ಲಿ ಐಷಾರಾಮಿ ಕಾರ್ಗಳಿರಲಿಲ್ಲ. ಬದಲಿಗೆ ಕುಟುಂಬದ ನೆಮ್ಮದಿ ಮತ್ತು ಒಬ್ರಿಗೊಬ್ರು ನೀಡೋ ಗೌರವವಿತ್ತು.
ಮಧ್ಯಮ ವರ್ಗದ ಪ್ರೀತಿ ಸದಾ ಹೀಗೆ ಸರಳವಾದರೂ ಅತ್ಯಂತ ಆಳವಾದದ್ದು. ಕನಸುಗಳು ಕೇವಲ ಆಸೆಯಾಗಬಾರ್ದು, ಅದು ಇಬ್ಬರನ್ನು ಒಟ್ಟಿಗೆ ನಡೆಸುವ ದಾರಿಯಾಗಬೇಕು. ರಾಘವ ಮತ್ತು ಸಿಂಧು ಈಗ ಬದುಕಿನ ಹೊಸ ಇನ್ನಿಂಗ್ಸ್ಗೆ ಸಿದ್ಧರಾಗಿದ್ದಾರೆ. ರಾಘವ ಮತ್ತು ಸಿಂಧುವಿನ ಸುಂದರ ಸಂಸಾರಕ್ಕೆ ಈಗ ಒಂದು ದೈವಿಕ ಕಳೆ ಬಂದಿದೆ. ಆ ಪುಟ್ಟ ಬಾಡಿಗೆ ಮನೆಯಲ್ಲಿ ಈಗ ಹೊಸ ಅತಿಥಿಯ ಆಗಮನದ ಸಂಭ್ರಮ. ಸುಂದರ ಬೆಳಗಿನ ಜಾವ ಮನೆಯಲ್ಲಿ ಎಲ್ಲರೂ ಕಾತರದಿಂದ ಕಾಯ್ತಿದ್ರು. ಆಸ್ಪತ್ರೆಯ ಆ ಪುಟ್ಟ ಕೋಣೆಯ ಹೊರಗೆ ರಾಘವ ಅತ್ತಿತ್ತ ಸುಳಿದಾಡ್ತಿದ್ದ. ಅಮ್ಮ ಭಾಗ್ಯಮ್ಮ ದೇವರಿಗೆ ಪ್ರಾರ್ಥನೆ ಸಲ್ಲಿಸ್ತಿದ್ರೆ ರಶ್ಮಿ ನನಗೆ ಪುಟ್ಟ ಪಾಪು ಬೇಕು ಅಂತ ಹಠ ಮಾಡ್ತಿದ್ಲು. ಅಷ್ಟರಲ್ಲಿ ಒಳಗಿನಿಂದ ಒಂದು ಮಗುವಿನ ಅಳುವಿನ ದನಿ ಕೇಳಿಸ್ತು. ದಾದಿ ಹೊರಬಂದು ಗಂಡು ಮಗು ಹುಟ್ಟಿದೆ ಅಂತ ಹೇಳಿದಾಗ ರಾಘವನ್ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯಿತು. ಅವನು ಒಳಗೆ ಹೋದಾಗ ಸಿಂಧು ಸುಸ್ತಾಗಿದ್ರು ಮಗುವನ್ನ ನೋಡಿ ನಗ್ತಿದ್ಲು. ರಾಘವ ಮಗುವನ್ನ ಎತ್ಕೊಂಡಾಗ ಆ ಪುಟ್ಟ ಜೀವ ಅವನ ಬೆರಳನ್ನ ಗಟ್ಟಿಯಾಗಿ ಹಿಡ್ಕೊಂತು. ಕೇವಲ ಸ್ಪರ್ಶವಲ್ಲ, ಅದು ಹೊಸದೊಂದು ಜವಾಬ್ದಾರಿಯ ಮುನ್ನುಡಿಯಾಗಿತ್ತು. ಮಗು ಮತ್ತೆ ಸಿಂಧು ಮನೆಗೆ ಬಂದಾಗ ಹಬ್ಬದ ವಾತಾವರಣವಿತ್ತು. ರಶ್ಮಿ ಇಡೀ ಮನೆಯನ್ನ ಬಣ್ಣ ಬಣ್ಣದ ಬಲೂನ್ಗಳಿಂದ ಅಲಂಕರಿಸಿದ್ಲು. ಅಮ್ಮ ಮಗುವಿನ ದೃಷ್ಟಿ ತೆಗೆದು ಆರತಿ ಬೆಳಗಿದ್ರು. ಅಪ್ಪ ಶಂಕರಪ್ಪನವರು ತನ್ನ ಮೊಮ್ಮಗನ ಮುಖ ನೋಡಿ ನಮ್ಮ ವಂಶಕ್ಕೆ ಹೊಸ ಬೆಳಕು ಬಂದಿದೆ ಅಂತ ಭಾವುಕರಾದ್ರು. ಈಗ ರಾಘವ ಮತ್ತೆ ಸಿಂಧುವಿನ ರಾತ್ರಿಗಳು ನಿದ್ದೆ ಇಲ್ಲದೆ ಕಳೀತಿದ್ವು. ಮಗು ಅತ್ತಾಗ್ಲೆಲ್ಲ ರಾಘವ ಎದ್ದು ಸಿಂಧುಗೆ ಸಹಾಯ ಮಾಡ್ತಿದ್ದ. ರಾಘವ ಮತ್ತೆ ಸಿಂಧುವಿನ ರಾತ್ರಿಗಳು ನಿದ್ದೆ ಇಲ್ಲದೆ ಕಳೀತಿದ್ವು. ಮಗು ಅತ್ತಾಗ್ಲೆಲ್ಲ ರಾಘವ ಎದ್ದು ಸಿಂಧುಗೆ ಸಹಾಯ ಮಾಡ್ತಿದ್ದ. ನೋಡು ಸಿಂಧು, ಇವನು ಪಕ್ಕಾ ನಿನ್ ಥರಾನೇ ಇದ್ದಾನೆ ಅಂತ ರಾಘವ ಹೇಳಿದ್ರೆ, ಇಲ್ಲ ರಾಘವ್, ಈ ಮೂಗು ಮತ್ತೆ ಹಠ ನಿನ್ನದೇ ಅಂತ ಸಿಂಧು ರೇಗಿಸ್ತಿದ್ಲು. ರಶ್ಮಿ ಈಗ ಅತ್ತೆ ಪಟ್ಟಕ್ಕೇರಿದ್ಲು. ಅಣ್ಣ, ಇನ್ಮುಂದೆ ನೀನು ಸೆಕೆಂಡ್ ಪ್ರಿಫರೆನ್ಸ್, ನನ್ನ ಪುಟಾಣಿ ಕಂದಾನೆ, ನನಗೆ ಫಸ್ಟ್ ಅಂತ ಮಗುವಿನ ಜೊತೆ ಆಟವಾಡ್ತಿದ್ಲು. ಮಗುವಿನ ಕಾಲ್ಗಳಿಗೆ ಅವಳು ಪುಟ್ಟ ಗೆಜ್ಜೆಗಳನ್ನ ಕಟ್ಟಿದಾಗ ಆ ಮನೆ ತುಂಬೆಲ್ಲ ಗಿಲ್ ಗಿಲ್ ಎಂಬ ಸದ್ದು ಹೊಸ ಲವಲವಿಕೆ ತಂತು. ಸಂಜೆ ಸಿಂಧು ಮಗುನ ತೊಟ್ಲಲ್ಲಿ ತೂಗ್ತಾ ರಾಘವನ್ಗೆ ಹೇಳಿದ್ಲು, ರಾಘವ್, ನಮಗೆ ದೊಡ್ಡ ಬಂಗ್ಲೆ ಇಲ್ದಿರ್ಬೋದು, ಕಾರು ಇಲ್ದಿರ್ಬೋದು, ಆದರೆ ಈ ಪುಟ್ಟ ಕಂದ ನಮ್ಮನ್ನ ಪ್ರೀತಿಸೋ ಅಪ್ಪ ಅಮ್ಮ ಮತ್ತೆ ರಶ್ಮಿ, ಇದಕ್ಕಿಂತ ದೊಡ್ಡ ಸುಖ ಇನ್ನೇನಿದೆ ಅಲ್ವಾ? ರಾಘವ ಅವಳ ಕೈ ಹಿಡಿದು ಮುಗುಳ್ನಕ್ಕು ಹೇಳ್ದ, ಹೌದು ಸಿಂಧು, ಪ್ರೀತಿ ಇರೋ ಕಡೆ ಬಡತನ ಇರೋದಿಲ್ಲ. ನಮ್ಮ ಈ ಪುಟ್ಟ ಪ್ರಪಂಚವೇ ನಮಗೆ ಸ್ವರ್ಗ. ರಾಘವ ಮತ್ತೆ ಸಿಂಧುವಿನ 10 ವರ್ಷಗಳ ಪರಿಶ್ರಮ, ಉಳಿತಾಯ ಮತ್ತೆ ಪರಸ್ಪರ ಮೇಲೆ ಇಟ್ಟಿದ್ದ ನಂಬಿಕೆ ಇಂದು ಸಾಕಾರಗೊಂಡಿದೆ. ಬೆಂಗಳೂರಿನ ಒಂದು ಸುಂದರ ಬಡಾವಣೆಯಲ್ಲಿ ಅವರು ತಮ್ಮದೇ ಆದ ಪುಟ್ಟ ಸ್ವಂತ ಮನೆಯನ್ನ ನಿರ್ಮಿಸಿದ್ದಾರೆ. ಆ ಮನೆಯ ಗೃಹ ಪ್ರವೇಶದ ದಿನವೇ ಮಗ ಆರುಷ್ನ ಮೊದಲ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸೋದಕ್ಕೆ ನಿರ್ಧರಿಸಿದರು. ಮನೆಯ ಮುಂಭಾಗದಲ್ಲಿ ಸಿಂಧು ರಾಘವ ನಿಲಯ ಎಂಬ ಹೆಸರಿನ ನಾಮಫಲಕ ಹೊಳಿತಿತ್ತು.
ಇಡೀ ಮನೆಯನ್ನು ತಳಿರು ತೋರಣಗಳಿಂದ ಅಲಂಕರಿಸಲಾಗಿತ್ತು. ಮಗುವಿನ ಹುಟ್ಟುಹಬ್ಬ ಮತ್ತು ಹೊಸ ಮನೆ ಸಂಭ್ರಮ ಎರಡೂ ಸೇರಿ ಅಲ್ಲಿ ಹಬ್ಬದ ಕಳೆ ಬಂದಿತ್ತು. ಬೆಳಿಗ್ಗೆಯಷ್ಟೇ ಶಾಸ್ತ್ರೋಕ್ತವಾಗಿ ಪೂಜೆ ಮುಗಿಸಿ ಹೊಸ ಮನೆಗೆ ಕಾಲಿಟ್ಟಿದ್ರು. ಮಗ ಆರುಷ್ ತನ್ನ ಪುಟ್ಟ ಪಾದಗಳಿಂದ ಮನೆ ತುಂಬೆಲ್ಲ ಓಡಾಡ್ತಿದ್ರೆ ಮನೆಗೆ ಮಹಾಲಕ್ಷ್ಮಿ ಬಂದಂತೆ ಭಾಸವಾಗ್ತಿತ್ತು. ಸಿಂಧು ರೇಷ್ಮೆ ಸೀರೆಯಲ್ಲಿ ಮಿಂಚ್ತಿದ್ರೆ ರಾಘವ ತನ್ನ ಹೆಂಡತಿಯ ಕನಸನ್ನ ನನಸು ಮಾಡಿದ ತೃಪ್ತಿಯಲ್ಲಿ ನಗ್ತಿದ್ದ. ಅವರಪ್ಪನವರು ಹೊಸ ಮನೆಯ ಸೋಫಾದ ಮೇಲೆ ಕೂತು ಮನೆ ಸುತ್ತಲೂ ಕಣ್ಣಾಡಿಸ್ತಾ, ರಾಘು, ನನ್ನ ಮಗ ಇಷ್ಟೊಂದು ಸಾಧನೆ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರ್ಲಿಲ್ವೋ. ಈ ಮನೆ ನೋಡಿದ್ರೆ ನನ್ನ ಜನ್ಮ ಸಾರ್ಥಕ ಅನ್ನಿಸ್ತಿದೆ ಅಂದರು. ಭಾಗ್ಯಮ್ಮ ಅಡುಗೆ ಮನೆಯಲ್ಲಿ ಮಗಳಿಗೆ ಸಹಾಯ ಮಾಡ್ತಾ, ನಮ್ಮ ಸಿಂಧು ಬಂದಮೇಲೆ ಈ ಮನೆಗೆ ಅದೃಷ್ಟ ಬಂದಿದೆ ಅಂತ ಸೊಸೆಯನ್ನು ಹರಿಸಿದ್ರು. ಹುಟ್ಟು ಹಬ್ಬದ ಸಂಜೆ ರಶ್ಮಿ ಮೈಕ್ ಹಿಡಿದು ನಿಂತಿದ್ಲು. ಬನ್ನಿ ಬನ್ನಿ, ಇವತ್ತು ನಮ್ಮ ಅಣ್ಣ ಅತ್ತಿಗೆ ಹೊಸ ಕೋಟೆ ಮತ್ತು ನಮ್ಮ ಪುಟಾಣಿ ಸೈನಿಕ ಆರುಷ್ನ ಬರ್ತ್ಡೇ ಪಾರ್ಟಿ ಶುರುವಾಗ್ತಿದೆ ಅಂತ ಎಲ್ಲರೂ ಸ್ವಾಗತಿಸಿದ್ರು. ಅವನಿಗೆ ರೇಗಿಸ್ತಾ, ಅಣ್ಣ ಈಗ ನೀನು ಓನರ್ ಆಗಿಬಿಟ್ಟೆ ಅಂತ ನನಗೆ ಗಿಫ್ಟ್ ಕೊಡೋದನ್ನು ಮರಿಬೇಡ ಅಂತ ಕಣ್ಣು ಹೊಡೆದ್ಲು. ಮನೆ ಹಜಾರದಲ್ಲಿ ಸುಂದರವಾದ ಕೇಕ್ ಇಡಲಾಗಿತ್ತು. ರಾಘವ ಮತ್ತು ಸಿಂಧು ಮಗುವಿನ ಕೈ ಹಿಡಿದು ಕೇಕ್ ಕಟ್ ಮಾಡಿದ್ರು. ಅಕ್ಕಪಕ್ಕದವರು, ಆಫೀಸ್ ಗೆಳೆಯರು ಮತ್ತು ನೆಂಟರೆಲ್ಲ ಸೇರಿ ಹ್ಯಾಪಿ ಬರ್ತ್ಡೇ ಹಾಡ್ತಾ ಚಪ್ಪಾಳೆ ತಟ್ಟಿದ್ರು. ಆರುಷ್ ತನ್ನ ಮುಖಕ್ಕೆ ಕೇಕ್ ಹಚ್ಕೊಂಡು ಎಲ್ಲರನ್ನೂ ನಗಿಸ್ತಿದ್ದ. ಆ ಕ್ಷಣ ರಾಘವನಿಗೆ ಜೀವನದ ಅತಿ ದೊಡ್ಡ ಸುಖ ಅಂತ ಅನ್ನಿಸ್ತಿತ್ತು. ರಾತ್ರಿ ಎಲ್ಲರೂ ಹೋದ್ಮೇಲೆ ರಾಘವ ಮತ್ತು ಸಿಂಧು ಮನೆ ಟೆರೆಸ್ ಮೇಲೆ ನಿಂತಿದ್ರು. ಸಿಂಧು, ಆ ಹಳೆ ಬಾಡಿಗೆ ಮನೆಯಲ್ಲಿ ನಾವಿಬ್ಬರು ಈ ದಿನದ ಬಗ್ಗೆ ಮಾತಾಡ್ತಿದ್ವಿ ಅಲ್ವಾ, ಇವತ್ತದು ನಿಜವಾಗಿದೆ ಎಂದ ರಾಘವ. ಸಿಂಧು ಅವನ ಕೈ ಹಿಡಿದು, ಹೌದು ರಾಘವ್, ಈ ಮನೆ ಪ್ರತಿಯೊಂದು ಇಟ್ಟಿಗೆಯಲ್ಲೂ ನಿನ್ನ ಬೆವರು ಮತ್ತು ನಮ್ಮ ಪ್ರೀತಿ ಇದೆ. ಇವತ್ತು ನಮ್ಮ ಮಗ ತನ್ನ ಸ್ವಂತ ಮನೆಯಲ್ಲಿ ಮೊದಲ ವರ್ಷ ಕಳೀತಿದ್ದಾನೆ ಅನ್ನೋದೇ ನನಗೆ ದೊಡ್ಡ ಸಂಭ್ರಮ ಅಂದ್ಲು. ಅಷ್ಟರಲ್ಲೇ ರಶ್ಮಿ ಓಡ್ ಬಂದು ಒಂದು ದೊಡ್ಡ ಫೋಟೋ ಫ್ರೇಮ್ ನೀಡಿದ್ಲು. ಅದರಲ್ಲಿ ಅವರ ಹಳೆ ಬಾಡಿಗೆ ಮನೆಯ ಫೋಟೋ ಮತ್ತು ಈ ಹೊಸ ಮನೆಯ ಫೋಟೋ ಎರಡನ್ನು ಸೇರಿಸಿ ಫ್ರಮ್ ರೂಟ್ ಟು ವಿಂಗ್ಸ್ ಅಂತ ಬರೆಯಲಾಗಿತ್ತು. ಅದನ್ನು ನೋಡಿ ರಾಘವ ಮತ್ತು ಸಿಂಧು ಇಬ್ಬರು ಭಾವುಕರಾದರು. ರಾಘವ ಮತ್ತು ಸಿಂಧುವಿನ ಪಯಣ ನಮಗೆ ಕಲಿಸೋದು ಒಂದೇ, ಕಷ್ಟಗಳು ತಾತ್ಕಾಲಿಕ, ಆದರೆ ಪರಿಶ್ರಮ ಮತ್ತು ಪ್ರೀತಿ ಶಾಶ್ವತ. ಒಂದು ಸಣ್ಣ ಬಾಡಿಗೆ ಮನೆಯಿಂದ ಶುರುವಾದ ಇವರ ಪ್ರೇಮ ಕತೆ ಇವತ್ತು ಸ್ವಂತ ಮನೆ ಅಂಗಳದಲ್ಲಿ ನೆಮ್ಮದಿಯಾಗಿ ನೆಲೆಸಿದೆ. ಈ ಕತೆ ನಮಗೆ ತಿಳಿಸೋದೇನೆಂದರೆ, ಒಂದು ಸೂಪರ್ ಆದ ಸಪೋರ್ಟಿವ್ ನಾದ್ನಿ, ಸಪೋರ್ಟಿವ್ ಅಪ್ಪ ಅಮ್ಮ, ಹಾಗೆ ನಮ್ಮ ರಾಘವನಿಗೆ ಸಿಕ್ಕದಂತಹ ಸಪೋರ್ಟಿವ್ ಅಪ್ಪ ಅಮ್ಮ, ಸಿಂಧು ಅಪ್ಪ ಅಮ್ಮ, ಇದೇ ಥರ ಎಲ್ಲರ ಕುಟುಂಬದಲ್ಲೂ ಇದ್ಬಿಟ್ರೆ ಎಲ್ಲೋ ಹೋಗ್ಬಿಡ್ತಾರೆ. ಓಕೆ, ಇದಿಷ್ಟು ಆಗಿತ್ತು ನಮ್ಮ ಒಂದು ಮಿಡಲ್ ಕ್ಲಾಸ್ ಲವ್ ಸ್ಟೋರಿ, Inti ninna preetiya ಕತೆ. ಸೊ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡಿಂದ ಹೊಸ ಕತೆನ ಹಾಕ್ತೀನಿ ಅಂತ ಹೇಳ್ತಾ, ಲವ್ you all, bye.